ನಮಸ್ಕಾರ ಸ್ನೇಹಿತರೆ, ನಾನು ನಿಮಗಾಗಿ ತಂದಿದ್ದೇನೆ ಒಂದು ಪವಿತ್ರ ಕಥೆ, Mahabharata ದ ಕಥೆ. ಆದರೆ ಇದರ ಆರಂಭ ಎಲ್ಲಿಂದಾಗುತ್ತದೆ ಗೊತ್ತಾ? ಅದು ವೇದವ್ಯಾಸರಿಂದ. ಅವರ ಜನ್ಮವಿಲ್ಲದೆ ಈ ಕಥೆಯೇ ಇರದು. ಹಾಗಾದರೆ ಕೇಳಿ ವ್ಯಾಸಮುನಿಯ ಕಥೆ. ಬಹಳ ಕಾಲದ ಹಿಂದೆ ಸರಸ್ವತಿ ನದಿಯ ತೀರದಲ್ಲಿ ತಪಸ್ಸು ಮಾಡುತ್ತಿದ್ದವರು ಮಹರ್ಷಿ ಪರಾಶರ. ಯುಗಾದಿ ಯುಗಲಿಂದ ತಪಸ್ಸಿನಲ್ಲಿ ಲೀನರಾಗಿದ್ದ ಈ ಮಹಾತ್ಮನು ದಿನವೂ ಧ್ಯಾನದಲ್ಲಿ ತಲ್ಲೀನರಾಗಿರುತ್ತಿದ್ದರು. ಒಂದು ದಿನ ಅವರು ಧ್ಯಾನದಿಂದ ಹೊರಬಂದು ನದಿಯ ತೀರದಲ್ಲಿ ಏನೇನೋ ಹುಡುಕುತ್ತಿದ್ದರು. ಅಲ್ಲಿ ಅವರು ಕಾಣಿಸಿಕೊಂಡಳು ಮೃದು ಮುಖದ ಸರಳವಾದ ಸತ್ಯವತಿ. ಆಕೆ ತನ್ನ ದೋಣಿಯಲ್ಲಿ ಜನರನ್ನು ನದಿಯ ಅಡ್ಡಬದಿಗೆ ಕರೆದೊಯ್ಯುತ್ತಿದ್ದಳು. ಅವನ ಮುಗ್ಧತೆಯನ್ನು, ಶ್ರದ್ಧೆಯನ್ನು ನೋಡಿ ಪರಾಶರ ಮುನಿಗೆ ಒಂದು ಭಾವನೆ ಮೂಡಿತು. ಇದು ಸಾಮಾನ್ಯ ಕನ್ಯೆಯಲ್ಲ, ದೇವತ್ವವಿದೆ, ಶುದ್ಧತೆ ಇದೆ. ಅವರು ಆಕೆಯ ಬಳಿ ಹೋದರು. ಪರಾಶರನು ಕೇಳಿದ, ಓ ಕನ್ಯೆ, ನಿನ್ನ ಹೆಸರು ಏನು? ನೀನು ಯಾರ ಮಗಳು? ಸತ್ಯವತಿ ಉತ್ತರ ಕೊಡ್ಲು, ನಾನು ದಶರಾಜನ ಮಗಳು ಸ್ವಾಮಿ, ನನ್ನ ಹೆಸರು ಸತ್ಯವತಿ. ಅವಳ ಧೈರ್ಯವನ್ನು ನೋಡಿ ಪರಾಶರನು ಹೇಳಿದ, ನೀನು ಇತಿಹಾಸದ ಭಾಗವಾಗಬೇಕು. ನಿನ್ನಿಂದ ಜನಿಸಬೇಕಾದವನು ಧರ್ಮದ ಪಥದ ಬೆಳಕು ತರಬೇಕಾಗಿದೆ.
ಆ ಸಮಯದಲ್ಲಿ ನದಿ ಮಧ್ಯದಲ್ಲಿ ಒಂದು ಪ್ರಕಾಶ ಹುಟ್ಟಿತು. ಸಮಯ ನಿಂತು ಹೋಯಿತು ಅನ್ನಿಸಿತು. ದೇವತೆಗಳು ಕುಸುರಿದಂತೆ ಶಾಂತಿಯ ಲಹರಿ ಹರಡಿತು ಮತ್ತು ಅಲ್ಲಿ ಶಿಶುವೊಂದು ಜನಿಸಿತು. ಬಾಳೆಯದಂತೆ ಹುಟ್ಟಿದ ದೊಡ್ಡ ಜ್ಞಾನಿ ವೇದವ್ಯಾಸ. ಅವನು ತಕ್ಷಣವೇ ಪರಾಶರರ ಪುಣ್ಯದಿಂದ ವಿದ್ವಾನಾದ. ವೇದಗಳನ್ನು ವಿಭಜಿಸಿದ, ಪುರಾಣಗಳನ್ನು ಬರೆದ, Mahabharata ದ ಕಥೆ ರಚಿಸಿದ, ಕಾಲವನ್ನು ಮೀರಿ ನೆನೆಸಲ್ಪಡುವ ವ್ಯಕ್ತಿ. ಸ್ನೇಹಿತರೆ, ನಿಮ್ಮ ಯೋಚನೆಗೆ ಒಮ್ಮೆ ಬಂದು ನೋಡಿ, ವೇದವ್ಯಾಸ ತಾನು ಹುಟ್ಟಿದ ಕ್ಷಣದಿಂದಲೇ ಋಷಿಯಾದ ವ್ಯಕ್ತಿ. ಇಂತಹ ಮಹಾನ್ ಜೀವ ಬೆಳೆದ ತಾಯಿ ಸತ್ಯವತಿ, ಇಂತಹ ತಂದೆ ಪರಾಶರ. ಇದೊಂದು ಪವಿತ್ರ ಯುಗದ ಆರಂಭವಾಯಿತು.
ಇದು Mahabharata ದ ಮೊದಲ ಅಧ್ಯಾಯ. ಮುಂದಿನ ಕಥೆಯಲ್ಲಿ ನದಿಯ ಹಿನ್ನಡೆಯಂತೆ ಹರಿಯುವ ಶಂತನು ಮತ್ತು ಗಂಗೆಯ ಕಥೆ. ಈ ಕಥೆ ನಿಮಗೆ ಇಷ್ಟವಾಯಿತಾ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮುಂದಿನ ಭಾಗಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ Mahabharata ದ ದಿವ್ಯ ಲೋಕದಲ್ಲಿ.